ಎಲ್ರಿಗೂ ನಮಸ್ಕಾರ.
ನಮಸ್ತೆ.
Hassan News ಪೇಜಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ತಾವೇನು ಈ ಲೈವ್ ವಿಡಿಯೋದಲ್ಲಿ ಮಗು ನೋಡ್ತಾ ಇದ್ದೀರಿ, ಮಗುವಿನ ಹೆಸರು ಪುಟ್ಟ ಕಂದಮ್ಮ ಪ್ರತೀಕ್ಷಾ ಅಂತ ಹೇಳಿ. ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಮಗು ಇದು. ಅವರ ತಂದೆ ತಾಯಿ ಅಕ್ಕಪಕ್ಕದಲ್ಲಿ ಕೂತಿರ್ತಕ್ಕಂಥದ್ದು. ತಂದೆ ಕುಮಾರ್ ಮತ್ತು ತಾಯಿ ಶಾಂಭವಿ. ಪ್ರತೀಕ್ಷಾ ಈ ಮಗು ಪುಟ್ಟ ಕಂದಮ್ಮ ಒಂದು ವಿಶೇಷವಾದ ಕಾಯಿಲೆಗಳು, ಭಾಳ ಅಪರೂಪದ ಕಾಯಿಲೆಗಳು ಅಂತ ಹೇಳ್ತೀವಲ್ಲ, ಅಂತಹ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂತಹ ಮಗು. ಕ್ರೋನಿಕಲ್ ಲಿವರ್ ಡಿಸೀಸ್ ಅಂತ ಹೇಳಿ ಒಂದು ಕಾಯಿಲೆಯಿಂದಾಗಿ ಮಗು ಬಳಲ್ತಾ ಇದೆ. 2ನೇ ವಯಸ್ಸಿನಲ್ಲಿದ್ದಂತಹ ಸಂದರ್ಭದಲ್ಲೇ ಈ ಮಗುಗೆ ಆ ಕಾಯಿಲೆ ಇತ್ತು. ತದನಂತರದಲ್ಲಿ ಸುಧಾರಿಸ್ಬೋದು ಅಂತ ಹೇಳಿ ಭಾವಿಸಲಾಗಿತ್ತು, ಆದರೆ ಅದು ಸಾಧ್ಯ ಆಗಲಿಲ್ಲ. ಈಗ ಮಗುಗೆ 7ರಿಂದ 8ನೇ ವಯಸ್ಸಿನಲ್ಲಿದೆ. ಈಗ ಎಂತಹ ಸಂದರ್ಭ ಅಂದರೆ ತುರ್ತಾಗಿ ಆ ಮಗುವಿಗೆ ಚಿಕಿತ್ಸೆ ಆಗಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಒಂದು ಸ್ವಲ್ಪ ಸಮಯ ಕೊಟ್ಟು ಕೇಳಿ, ಇದು ಮನುಷ್ಯತ್ವಕ್ಕೊಂದು ಸಮಯ. ಪ್ರತೀಕ್ಷಾ ಮಗು ಈಗ ಆ ಮಗುವಿಗೆ ಫೆಬ್ರವರಿ 3ನೇ ತಾರೀಕು ಆಪರೇಷನ್ ಆಗಲೇಬೇಕಾಗಿದೆ. ಆ ಚಿಕಿತ್ಸೆಗೆ ತಂದೆ ತಾಯಿ ಈಗಾಗಲೇ ತಮ್ಮಲ್ಲಿದ್ದಂಥ ಹಣವನ್ನು ಕಳೆದ 5 ವರ್ಷದಿಂದ ಆಸ್ಪತ್ರೆಗಳಿಗೆ ಅಲೆದು ಅಲೆದು ಈಗಾಗಲೇ ಇರುವ ಹಣವನ್ನು ಕಳೆದುಕೊಂಡಿದ್ದಾರೆ. ಆದಾಗ್ಯೂ ತನ್ನ ಮಗುವನ್ನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಪಣ ತೊಟ್ಟು ಇವತ್ತು ನಮ್ಮ ಹತ್ರ ಎಲ್ಲರ ಹತ್ರ ಸಹಾಯ ಹಸ್ತ ಕೇಳ್ತಾ ಇದ್ದಾರೆ. ನಾವೆಲ್ಲರೂ ಆರ್ಥಿಕ ಸಹಾಯ ಮಾಡಿದರೆ ಈ ಪುಟ್ಟ ಕಂದಮ್ಮನ ಜೀವಕ್ಕೆ ನಾವು ಜೀವ ತುಂಬ್ದಂಗಾಗುತ್ತೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಹಾಸನ್ ನ್ಯೂಸ್ನ ಸಮಸ್ತ ನಾಗರಿಕರು ಏನಿದ್ದೀರಿ, ಈ ಪೇಜನ್ನು ನೋಡಿದ ಮೇಲೆ ದಯವಿಟ್ಟು ಬೇರೆಯವ್ರಿಗೂ ಮಾಹಿತಿ ಕೊಡಿ. ಈ ಮಗುವಿನ ಉಳಿಸ್ಕೊಳ್ಳಿಕ್ಕೆ ಆರ್ಥಿಕ ಸಹಕಾರ ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಈಗ ತಾವೇನು ನೋಡ್ತಾ ಇದ್ದೀರಿ ಪ್ರತೀಕ್ಷಾ ಅಂತ ಹೇಳಿ, ಇದೇ ಮಗುನೇ, ಅವರ ತಾಯಿಯವರು ಶಾಂಭವಿಯವರು. ದಯವಿಟ್ಟು ಮಾತಾಡಿ, ಏನಾಗಿದೆ ಮಗುಗೆ ಮತ್ತು ಈಗ ಏನಾಗಬೇಕಾಗಿದೆ ಅಂತ ಹೇಳಿ ಸಹಾಯ.
ಅವಳಿಗೆ ಲಿವರ್ ವರ್ಕ್ ಮಾಡ್ತಾ ಇಲ್ಲ ಮತ್ತು ಚಿಕ್ಕದಾಗೈತೆ ಅಂತ ಹೇಳಿ ಡಾಕ್ಟ್ರ್ ಹೇಳಿದ್ದಾರೆ. ಅದಕ್ಕೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಈಗ ಅವ್ರ ಅಪ್ಪನ ಮ್ಯಾಚ್ ಆಗೈತೆ, ಅವ್ರ ಅಪ್ಪಂದೇ ಲಿವರ್ನ ಇವಳಿಗೆ ತೆಗೆದು ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದು ಫೆಬ್ರವರಿ 3ನೇ ತಾರೀಕು ಆಪ್ರೇಷನ್ ಮಾಡಿಸ್ಬೇಕು, ಅದಕ್ಕೆ 22 ಲಕ್ಷ ಖರ್ಚಾಯ್ತದೆ ಅಂತ ಹೇಳಿದ್ದಾರೆ.
ಅಷ್ಟೊಂದು ಅಮೌಂಟ್ ಇಲ್ಲ.
ಆದರೆ ನಮ್ಮ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ, ಸಹಾಯ ಮಾಡಿ.
ತಾವು ನೋಡ್ತಾ ಇದ್ದೀರಲ್ಲ, ಇದೇ ಶಾಂಭವಿ ಅವರು ಮತ್ತು ಕುಮಾರಣ್ಣವರು ಅವರ ಮಗು ನಮ್ಮ ಪ್ರತೀಕ್ಷಾ. ತುಂಬ ಚೂಟಿ ಇದ್ದಾಳೆ, ಭಾಳ ಕಾನ್ಫಿಡೆನ್ಸ್ ಇರೋ ಮಗು ಅವಳು. ಅಣ್ಣ ಹೇಳಿ, ಜನರ ಹತ್ರ ಕೇಳಿ ಅಣ್ಣ, ಹೇಳ್ತಾರೆ, ಮಾತಾಡ್ತಾರೆ.
ನಾನು ನನ್ನ ಮಗಳಿಗೋಸ್ಕರ ನಾನು ಲಿವರ ಕೊಟ್ಟು ಇದು ಮಾಡಿ ಆಪ್ರೇಷನ್ ಮಾಡ್ತೀನಿ, ಧೈರ್ಯ ಕೊಟ್ಕೊಂಡು ಮಗುನ ಕಾಪಾಡ್ಕೊಬರ್ಬೇಕು ಅಂತ ನನ್ನ ಆಸೆ. ನಾನು ಮಗಳನ್ನ ನಾನು ಬಿಟ್ಕೊಡೋದಿಲ್ಲ. ಡಾಕ್ಟ್ರು ಹೇಳಿದ್ದಾರೆ, ಇನ್ನೊಂದು ತುಂಬ ಏನು ಹೆದರ್ಕೋಬೇಡಪ್ಪ, ನಿನ್ನ ಮಗಳನ್ನ ಮಾಮೂಲಿ ಥರ ಮನುಷ್ಯನ ಥರ ಮಾಡಿಕೊಡ್ತೀವಿ ಅಂತ ಅವ್ರು ಧೈರ್ಯ ಕೊಟ್ಮೇಲೆ ನಾನು ಆಪ್ರೇಷನ್ ಮಾಡಿಸ್ತೀನಿ ಸರ್ ಅಂತ ಧೈರ್ಯ ತುಂಬಿದೆ ನಾನು. ಸರ್, ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ, ಯಾರು ಕೊಡ್ತೀರಾ? ನಾನೇ ಕೊಡ್ತೀನಿ ಸರ್ ಅಂತ ಡಾಕ್ಟ್ರಿಗೆ ಒಪ್ಕೊಂಡಾಗ, ಆಯಿತು ಹೋಗಪ್ಪ, ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮುಗಿದ್ಮೇಲೆ ನಾನೇ 3ನೇ ತಾರೀಕು ಆಪ್ರೇಷನ್ ಮಾಡ್ತೀನಿ ಅಂತ ಡೇಟ್ ಕೊಟ್ಟಿದ್ದಾರೆ. ನನಗೆ ಅನುಕೂಲ ಮಾಡಿಕೊಟ್ರೆ ನಮಗೂ ಒಳ್ಳೇದಾಗುತ್ತೆ ಸರ್.
ಸ್ನೇಹಿತರೆ, ನೋಡ್ತಾ ಇದ್ದೀರಿ, ಆ ಮಗುವಿನ ತಂದೆ ತಾಯಿ ಜೋರಾಗಿ ಮಾತಾಡೋ ಸ್ಥಿತಿಯಲ್ಲಿಲ್ಲ. ಅಷ್ಟು ಒಂದು ಭಯದಲ್ಲೂ ಮಗುವಿನ ಉಳಿವಿಗೋಸ್ಕರ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ. ದಯಮಾಡಿ ಈ ವಿಡಿಯೋವನ್ನು ನೋಡ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಪುಟ್ಟ ಮಗುವಿನ ಜೀವರಕ್ಷಣೆಗೆ ಸಹಾಯವನ್ನು ನೀಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅಣ್ಣ, ಹೇಳಿ ಮಗುವಿನ ಬಗ್ಗೆ.
ಅಲ್ಲ, ಇಲ್ಲಿ ಇವೆಲ್ಲ ನೋಡ್ದಂಗೆ ಆ ಮಗು ನೋಡ್ತಾರೆ ಪಾಪ, ನಿಜವಾಗ್ಲೂ ಕೂಡ ಕರುಳು ಕಿತ್ತು ಬರ್ತದೆ. ಆ ಪೋಷಕರು 22 ಲಕ್ಷ ಅಮೌಂಟ್ ಅಡ್ಜಸ್ಟ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಎಲ್ಲೂ ಕೂಡ ಹಣದ ಸಹಾಯ ಸಿಕ್ಕಿಲ್ಲ. ನೋಡಿ, ಈಗಲಾದ್ರೂ ಕೂಡ ಒಂದು ಫೇಸ್ಬುಕ್ ಪಾಪ ನೀವು ಬಂದಿದ್ದೀರಾ, ನಿಮ್ಮ ಮೂಲಕ ಆದರೂ ಕೂಡ ಈ ಒಂದು ಚಿಕಿತ್ಸೆಗೆ ಹಣ ಸಿಕ್ಕಿ ಆ ಮಗು ಹುಷಾರಾದ್ರೆ ಅಷ್ಟೇ ಸಾಕಂತ ಕೇಳ್ಕೊತೀನಿ ನಾನು.
ಸ್ನೇಹಿತರೆ, ದಯಮಾಡಿ ಈ ವಿಡಿಯೋವನ್ನು ನೋಡಿದ ಮೇಲೆ ಆ ಮಗುವಿನ ರಕ್ಷಣೆಗೋಸ್ಕರ ತಾವೆಲ್ಲರೂ ಕೂಡ ನಮ್ಮ ಸಹಕಾರ ಕೊಡಿ. ಎಲ್ಲ ಬ್ಯಾಂಕ್ ಡೀಟೇಲ್ಸ್ ಮತ್ತು ಅಕೌಂಟ್ ಡೀಟೇಲ್ಸ್ ಎಲ್ಲನೂ ಕೂಡ ನಾವಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಎಲ್ರಿಗೂ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಈ ಪುಟ್ಟು ಕಂದಮ್ಮ. ಅಣ್ಣ,
ನೋಡಿ ಸರ್, ಆಗಲೇ ಹೇಳ್ದಂಗೆ ತುಂಬ ಬಡ ಕಾರ್ಮಿಕರು, ಆ್ಯಕ್ಚುಲಿ ಕೂಲಿ ಕಾರ್ಮಿಕರವರು, ಆ ಜೀವನಕ್ಕೋಸ್ಕರ ಕೂಲಿ ಮಾಡಿ ಬದುಕ್ತಿರೋಂಥ ಜನಗಳವರು. ಹಾಗಾಗಿ ಏನೋ ಒಂದು ಮಗು ಉಳ್ಸೋಕ್ಕೋಸ್ಕರ ಅಷ್ಟೇ, ಮಗುವಿನ ಪ್ರಾಣ ರಕ್ಷಣೆ ಮಾಡೋಕ್ಕೋಸ್ಕರ ನಿಜವಾಗ್ಲೂ ಕೂಡ ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೇನೆ. ನಿಜವಾಗ್ಲೂ ತುಂಬ ಬಡ ಕುಟುಂಬ, ನಿಮ್ಮೆಲ್ಲರ ಸಹಕಾರ ಇದ್ದರೆ ಆ ಮಗು ನಿಜವಾಗ್ಲೂ ಕೂಡ ಚಿಕಿತ್ಸೆಯಲ್ಲಿ ಸ್ಪಂದಿಸಿ ಆ ದೇವರ ಆಶೀರ್ವಾದದಿಂದ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ. ಇದಕ್ಕೆ ನಿಮ್ಮ ಸಹಕಾರ, ಆರ್ಥಿಕವಾಗಿ ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತೇನೆ ನಿಜವಾಗ್ಲೂ ಕೂಡ.
Thank you ಅಣ್ಣ, thank you. So ದಯಮಾಡಿ ಎಲ್ಲರೂ ಕೂಡ ಈ ಮಗುವಿನ ರಕ್ಷಣೆಗೆ ಮತ್ತೆ ಮತ್ತೆ ಹೇಳ್ತಿದ್ದೀವಿ ಅಂತ ಬೇಸರ ಮಾಡ್ಕೋಬೇಡಿ. ಯಾಕೆಂದರೆ ಭಾಳ ಕಡಿಮೆ ಸಮಯ ಇದೆ ನಮಗೆ. ಇದೊಂದು ದೊಡ್ಡ ಅಗ್ನಿ ಪರೀಕ್ಷೆ ಇದ್ದ ಹಾಗೆ ತಂದೆ ತಾಯಿಗೆ. ಈ ನಿಟ್ಟಿನಲ್ಲಿ ನಾವೊಂದು ಸ್ವಲ್ಪ ಈ ನೋವಿನಲ್ಲೇ ನಿಮಗೆ ಮತ್ತೆ ಮತ್ತೆ ಕೇಳ್ತಿದ್ದೀವಿ, ಬೇಸರ ಮಾಡ್ಕೊಳ್ದಲ್ಲೇ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.